ಆಯ್ತಾ?
ಹ್ಮ್.
ಇದೇ ಕೇರಳದ್ದು ನೇಂದ್ರ ಬಾ ಬಾಳೆ ಅನ್ನೋದು ಇದೆ ನೋಡಿ. ಗಿಡ ನಾವೆಲ್ಲ ಕಟ್ ಮಾಡಿದ್ದೀವಿ, ಬರ್ತಾ ಇದೆ. ಈಗ ಗೊನೆ ಬಿಟ್ಟು ಬಿದ್ದೋಗಿದೆ ಒಂದು, ಆಲ್ರೆಡಿ ಗೊನೆ ಬಿಟ್ಟು ಬಿದ್ದಿದೆ. ಇದಾದ್ಮೇಲೆ ನೆಕ್ಸ್ಟ್ ನಾವು ಮನೆಗೆ ಎಷ್ಟು ಬೇಕೋ ಏಲಕ್ಕಿ ಗಿಡ ಹಾಕಿದ್ದೀವಿ. ಒಂದು ಹತ್ತು ಗಿಡ ಹಾಕಿದ್ದೀವಿ. ಒಂದು ಹತ್ತು ಗಿಡದಲ್ಲಿ ಹಾ ಏಲಕ್ಕಿ, ಏಲಕ್ಕಿ ಏಲಕ್ಕಿ
ಯಾಲಕ್ಕಿನ? ಯಾಲಕ್ಕಿ ಅದೇ ಅದೇ ಇದು ಮಸಾಲೆಗೆಲ್ಲ ಹಾಕ್ತಿವಲ್ಲ.
ಹಾ ಹಾ ಅದೇ ಏಲಕ್ಕಿ.
ಓಕೆ.
ಇದು ಪೂರ್ತಿ ನಮ್ಮ ಮನೆಗೆ ಎಷ್ಟು ಬೇಕೋ ಅಷ್ಟು, ಅರ್ಧ ಕೆ ಜಿ, ಮುಕ್ಕಾಲು ಕೆ ಜಿ, ಒಂದು ಕೆ ಜಿ ಬರ್ತಾ ಇದೆ.
ಹ್ಮ್
ಹಾಕಿ ಮೂರು ವರ್ಷ ಆಯಿತು. ಇದು ನೆಲ್ಲಾಣಿ ಗ್ರೀನ್ ಅಂತ ಹೇಳ್ತಾರೆ.
ಹ್ಮ್.
ಇದು ಚೆನ್ನಾಗಿದೆ, ನಮ್ಮ ಮನೆಗೆ ಸಾಕು, ನಾವು ಮಾರಲ್ಲ, ನಮಗೆ ಸಾಕು.
ಅಪ್ಪ ಮೆಣಸು ಕಳ್ಸಿದ್ದಲ್ಲ ನಮ್ಗೆ.
ಹಾ ಮೆಣಸು ಇಲ್ಲೊಂದು ಇದೊಂದು ಮರ್ತಿದೀವಿ ಬಾ, ಇಲ್ಲೊಂದು ಹಿಡ್ಕೊಬೇಕು
ಏನಪ್ಪ ಅಷ್ಟು ಕಾನ್ಫಿಡೆನ್ಸಲ್ಲಿ ಹೋಗ್ತೀಯ?
ನೋಡಿ. ಇದು ಎಲೆ ಅಂಬು. ಒಂದು ಮನೆಗೆ ಒಂದೇ ಒಂದು ಗಿಡ ಇದ್ದರೆ ಸಾಕು, ಮಾರ್ಬೋದು, ಬಂದವರು ಕೊಡ್ಬೋದು, ವಾರಕ್ಕೆ ಒಂದ್ಸಾರಿ ವಿಳೆದೆಲೆ.
ವೀಳ್ಯದೆಲೆ. ಓಕೆ.
ಇದು ಪೂಜೆಗೆ ಇಡ್ಬೋದು. ಮತ್ತೆ ಹಂಗು ಹೆಚ್ಚಾಗಿ ಬಿಡ್ತು ಅಂದ್ರೆ ಹಂಗೆ ಬಿಟ್ರೆ ಎಲ್ಲ ಬಿದ್ದು ಗೊಬ್ಬರ ಆಗುತ್ತೆ ನೋಡಿ. ಈ ತರ ಎಲೆ ಆಗಿ ಬಿದ್ದೋಗುತ್ತೆ, ಈ ತರ ಎಲೆ ಆಗಿ ಬಿದ್ದೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ನಮ್ಗೆ ಎಷ್ಟು ಬೇಕೋ ಅಷ್ಟು ಬಿಡಿಸ್ಕೊಂತೀವಿ. ಈಗ ಮೇಲಕ್ಕನ ಹೋಗಿದೆ.
ಹ್ಮ್.
ಹಾ ಬನ್ನಿ ನೆಕ್ಸ್ಟ್.
ಪಪ್ಪಾಯ ಇದೆ ಅಲ್ಲಿ.
ಇದು ಪಪ್ಪಾಯ ಅಂತ, ಇದು ರೆಡ್ ಲೇಡಿ ಅಂತ ಇದ್ರ ಹೆಸರು.
ಹಾಂ, ಓಕೆ.
ಆಯ್ತಾ? ಒಂದು ಐದಾರು ಥರ ಪಪ್ಪಾಯ ಇದೆ, ಎಲ್ಲ ತೋರಿಸ್ತೀನಿ. ಇವಾಗ ರೆಡ್ ಲೇಡಿ ರೌಂಡ್ ಆಗಿ ಸಣ್ಣದಾಗಿ ಬರುತ್ತೆ. ಇದು ರೆಡ್ ಲೇಡಿ ಅಂತ. ನಾಟಿ ಆಗಿ ಬೆಳ್ಕೊಂಡು ತಿನ್ ತಿಂದ್ರೆ ತುಂಬ ಟೇಸ್ಟ್ ಆಗಿರುತ್ತೆ. ಬನ್ನಿ ನೆಕ್ಸ್ಟ್. ಇದು ನೀವು ಮಲೆನಾಡು ಕಡೆ ಬೆಳೀತಾರಲ್ಲ ಸುವರ್ಣ ಗೆಡ್ಡೆ ಅಂತ, ಅದು ಒಂದು ಹತ್ತು ಗೆಡ್ಡೆ ಹಾಕಿದ್ವು ನಾವು ಆಲ್ರೆಡಿ. ನಾವು ಅದು ಪಲ್ಯಕ್ಕೆ ಯೂಸ್ ಮಾಡ್ತಾರೆ, ಇಷ್ಟು ದಪ್ಪ ಬರುತ್ತೆ.
ಸುವರ್ಣಗೆಡ್ಡೆ ಅಂದ್ರೆ ಏನಕ್ಕೆ ಯೂಸ್ ಮಾಡ್ತಾರದು? ತಿನ್ನದಾ?
ಹಾಂ, ಇದು ಒಂದು ಎಲ್ಲಿ ನಳ್ಳಿರುತ್ತೆ ಅಲ್ಲೆಲ್ಲ ಹಾಕಿದ್ದೀವಿ.
ಓಕೆ.
ನಮಗೆ ಬೇಕಾದಷ್ಟು ಕಿತ್ಕೊಂತೀವಿ. ಇನ್ನು ಬಿಕ್ಕಿದ್ದು ಇಷ್ಟು ದಪ್ಪ ಬರುತ್ತೆ, ಎಂಟು ಕೆ ಜಿ ಹತ್ತು ಕೆ ಜಿ ಬರುತ್ತೆ. ಎರಡು ಮೂರು ಐದು ಹಿಂಗೆ ಎಷ್ಟು ಸಿಗುತ್ತೋ ಅಷ್ಟು ನಾವು ಬೆಂಗಳೂರಿನಲ್ಲಿ ಇರೋದ್ರಿಂದ ಬೆಂಗಳೂರಿಗೆ ತಗೊಂಡೋಗಿ ಮಾರ್ಬಿಡ್ತೀವಿ. ಇದು ಒಂದೇ ವೆರೈಟಿ ಇರೋದು ನಮ್ಮ ಹತ್ರ. ಹಳಸಿ ಹಳಸಿಂದು ಬೇರೆ ತಳಿ ಅಂತ ಹೇಳಿದ್ನಲ್ಲ, ಅಲ್ಲಿ ನಾಟಿ ತೋರಿಸಿದ್ದೆ, ಇಲ್ಲಿ ಫಾರಂ ತೋರಿಸ್ತೀನಿ ಬನ್ನಿ.
ನೋಡಿ, ಇದು ಫಾರಮ್ಮು ಬುಡದಲ್ಲೇ ಬಿಡುತ್ತೆ. ಇಷ್ಟು ದಪ್ಪ ತೊಳೆ ಬರುತ್ತೆ. ಒಂದು ಕಾಯಲ್ಲಿ ನಲ್ವತ್ತರಿಂದ ಐವತ್ತು ತೊಳೆ ಇರುತ್ತೆ ಅಷ್ಟೇ. ಒಂದು ತೊಳೆ ಒಬ್ರು ತಿನ್ನ ತಿಂದರೆ ಅವ್ನು ಸಾಕು ಅನ್ಬೇಕು, ಅಷ್ಟು ಹೊಟ್ಟೆ ತುಂಬುತ್ತಿದ್ದು. ಇದು ಫಾರಂ ಕಾಯಿ ನೋಡ್ಕೊಳ್ಳಿ. ಇನ್ನೂ ಒಂದು ಗಿಡ ಇದೆ, ಅದು ಯಾವ ರೀತಿ ಎಷ್ಟು ದಪ್ಪ ಬರುತ್ತೆ ಅಂತ ತೋರಿಸ್ತೀನಿ.
ಇದು ಮೇಲೆಲ್ಲೂ ಬಿಟ್ಟಿಲ್ಲ, ಎಲ್ಲ ಕೆಳಗೆ ಬಿಡೋದಲ್ಲ.
ಕೆಳಗೆ ಬಿಡುತ್ತೆ ಮತ್ತೆ ಮೇಲೂ ಬಿಡುತ್ತೆ. ಒಂದು ವರ್ಷ ಕೆಳಗೆ, ಒಂದು ವರ್ಷ ಮೇಲೆ, ಯಾವ ಥರ ಬಿಡುತ್ತೆ
ಓಕೆ, ಚೆನ್ನಾಗಿದಾವ. ಸೈಜು ಸರಿಯಾಗಿದಾವಲ್ಲ.
ನೋಡಿ. ಇದು ನಲ್ಲಿ ಗಿಡ, ನೆಲ್ಲಿಕಾಯಿ ಅಂತ ಹೇಳ್ತೀವಲ್ಲ, ಬೆಟ್ಟದ ನೆಲ್ಲಿಕಾಯಿ, ಶುಗರ್ ಇರೋರೆಲ್ಲ ತಿಂತಾರಲ್ಲ ಅವರು, ಬೆಟ್ಟದ ನೆಲ್ಲಿಕಾಯಿ. ಈಗ ಸೀಸನ್ ಎಲ್ಲ ಮುಗ್ದಿದೆ. ಇದು ಬಂದಾಗ ಒಂದು ಹತ್ತು ಎಂಟರಿಂದ ಹತ್ತು ಈ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಜಾಸ್ತಿ ಬರುತ್ತಿದ್ದು.
ಇದು ಯಾವ ಮಂತಲ್ಲಪ್ಪ ಸೀಸನ್ ಇದು? ಹಾ
ಕೆಂಪುದು ಕೆಂಪುದು ಹಾಂ, ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಬರುತ್ತೆ.
ಹಾ ಸರಿಯಾಗಿ ಕಚ್ತು.
ಅವಾಗ ಸೀಸನ್ ಇರುತ್ತೆ, ಬರುತ್ತೆ. ನಮ್ಮ ಮ ಒಂದು ನಾಲ್ಕು ಗಿಡ ಇದೆ, ಮನೆಗೆ ಸಾಕಾಗುತ್ತೆ, ಬೇರೆಯವ್ರಿಗೂ ಕೊಡ್ತೀವಿ.
ಫಸ್ಟು ನೀನೇನು ಹೇಳ್ಬೇಕಿತ್ತೇಳೋ, ಫಸ್ಟು ತೋಟದೊಳಗಡೆ ಬರಕ್ ಮುಂಚೆ.
ಅದು ಇನ್ನೊಂದ್ಸರಿ ಹಾಕು, ಅದು ತೆಗೆದು
ಅಲ್ಲ ಅಲ್ಲ ಹಾಕೊಳ್ತೀನಿ.
ಈ ಕಾರ್ ಹತ್ತೋದು ಮನೆಯದು ಎಲ್ಲ ಆಮೇಲೆ.
ಅಲ್ಲ, ಫಸ್ಟು ಇರುವೆ ಕಚ್ತವೆ ಅಂತ ಹೇಳ್ಬೇಕು ತಾನೆ. ಇದೊಂಥರ.
ನೋಡಿ, ಇದೊಂಥರ ಹಳಸು ನೋಡಿ, ಎಷ್ಟುದ್ದ ಇದೆ, ಮೂರು ಗೇಣಿದೆ. ನಮ್ಮ ಕೈಲೇ ಮೂರು ಗೇಣು ಅಂದ್ರೆ ನೋಡಿ, ಕನಿಷ್ಠ ಪಕ್ಷ ಏನಿಲ್ಲ ಅಂದ್ರೆ ಇಂಥವು ಒಂದು ಇಪ್ಪತ್ತೈದರಿಂದ ಮೂವತ್ತು ಕಾಯಿ ಬಿಡುತ್ತೆ.
ಓ
ಚಿಕ್ಕ ಮರ, ತುಂಬಾ ಚೆನ್ನಾಗಿ ಬಿಡುತ್ತೆ. ಕಾಯಿ ತೊಳೆ ಇಷ್ಟು ದಪ್ಪ ಬರುತ್ತೆ,
ಓಕೆ,
ರೆಡ್ಡಿಶ್ ಆಗಿರುತ್ತೆ, ಚೆನ್ನಾಗಿರುತ್ತೆ.
ಅದೇ ಆರೆಂಜ್ ಆರೆಂಜ್ ಇರುತ್ತಲ್ಲ ಹಣ್ಣು.
ಹಾ, ತುಂಬಾ ಚೆನ್ನಾಗಿರುತ್ತೆ.
ಓ
ಬನ್ನಿ, ಇದೊಂಥರ ನಾಟಿ ಪಪ್ಪಾಯಿ. ಪಪ್ಪಾಯಿ ಅಲ್ಲಿ ತೋರಿಸ್ತಿದ್ದೀನಿ, ಇದೊಂಥರ ತೋರಿಸ್ತೀನಿ ಬನ್ನಿ.
ಕಿತ್ಕೊಪ್ಪ ಅದು.
ಈಗ ಆಲ್ರೆಡಿ ಹಣ್ಣಾಗಿದೆ ಅದು, ಊಟಕ್ಕೋಸ್ಕರ ಬಿಟ್ಟಿದ್ದೀವಿ. ನಮ್ಮ ಮಕ್ಕಳಿದೆ ಅಳಿಲು.
ಓ ಅವ್ರಿಗೆ ಬಿಟ್ಟಿರೋದಾ?
ಹಾ, ಅಳಿಲ್ಗೆ ಪಕ್ಷಿಗಳಿಗೆ ಬಿಟ್ಟಿರ್ತೀವಿ. ಪಕ್ಷಿಗಳು ತೋರಿಸ್ಬೇಕಾಯ್ತು ಸದ್ಯಕ್ಕೆ ಪಕ್ಷಿಗಳಿಲ್ಲ. ಬಾ ನೋಡಿ, ಇದು ಸ್ಟಾರ್ ಫ್ರೂಟ್ ಅಂತ ಹೇಳ್ತಾರೆ. ಸ್ಟಾರ್ ಫ್ರೂಟು ಈ ಕಡೆ ಬನ್ನಿ.
ಇದೆಲ್ಲ ಅದೇನಾ ಮೊಗ್ಗೊಡ್ದಿರೋದಲ್ಲ ಫುಲ್?
ಹಾ, ಮಗ್ಗೊಡ್ದಿರಲ್ಲ ಸ್ಟಾರ್ ಫ್ರೂಟು. ಇಲ್ಲಿ ಕೆಳಗಡೆ ಇದೆ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಎಷ್ಟು ದಪ್ಪ ಇದೆ ಕಾಯಿ,
ಓ
ಎಷ್ಟು ದಪ್ಪ ಬರುತ್ತೆ. ಎರಡು ಗಿಡ ಇದೆ, ಒಂದು ಹೈಬ್ರಿಡು, ಒಂದು ನಾಟಿ. ಎರಡರಲ್ಲೂ ತುಂಬಾ ಬರುತ್ತೆ. ನೋಡಿ, ಇಲ್ಲಿ ಮೇಲ್ಗಡೆ ಹಣ್ಣಾಗಿದೆ, ಅದು ತಿಂದ್ರೆ ತುಂಬಾ ಸ್ಪೀಡ್ ಬರುತ್ತೆ. ಇಲ್ಲಿ ಬಂದು ಇಲ್ಲಿ ಇಡಿ ನೋಡಿ ಹೆಂಗ್ ಕಾಣಿಸುತ್ತೆ. ಹ್ಮ್
ಇಲ್ಲ, ಆ ಕಡೆನೇ ಕರೆಕ್ಟ್.
ಓಕೆ.
ನೋಡಿ, ನಾನು ಇದನ್ನ ಮೂರು ವರ್ಷದಿಂದ ಕಿತ್ತಿಲ್ಲ. ಇದು ವರ್ಷ ವರ್ಷ ಆದ್ಮೇಲೆ ಬರುತ್ತೆ. ಇದರಲ್ಲಿ ಒಂದು ಹೂವು ಬರುತ್ತೆ. ಹೂವನ್ನ ಕಿತ್ತಾಕ್ಬಿಟ್ಮೇಲೆ ಇಷ್ಟು ದೊಡ್ಡ ಬರುತ್ತೆ, ಗೆಡ್ಡೆ ಮಾತ್ರ ಇಷ್ಟು ದಪ್ಪ ಆಗುತ್ತೆ.
ಏನ್ ಗೆಡ್ಡೆ ಅದು?
ಇದು ಸುವರ್ಣ ಗೆಡ್ಡೆ.
ಮಾತಾಡಜ್ಜಿ, ಪರವಾಗಿಲ್ಲ.
ಏನ್ ಮಾತಾಡ್ಲಿ, ನಿನ್ ಮಗ ಎದ್ ಬಾಯಿ ಬೆಳ್ಳಿ ಕಣ್ಣು ನೋಡ್ತಾವನೆ.
ಅಯ್ಯೋ ಚಾಮಿಯ, ಬರ್ತೀನಿ.
ಸೀಬೆ ಹಣ್ಣು, ಅಲಹಾಬಾದ್ ಸೀಬೆ ಅಂತಾರಲ್ಲ ನೋಡಿ, ಕಾಯಲ್ಲಿ ಹಿಂಗೆ ಇರೋದು. ಒಂದು ನಾಲ್ಕೈದು ಥರ ಇದೆ, ಒಂದು ನಾಟಿ ಇದೆ, ಒಂದು ಮೂರು ಹೈಬ್ರಿಡ್ ಇದೆ. ಈಗೆಲ್ಲ ಸ್ಟಾರ್ಟ್ ಆಗಿದೆ, ಬರ್ತಾ ಇದೆ.
ಓಕೆ.
ಬನ್ನಿ ನೆಕ್ಸ್ಟು ಹತ್ತಿ ಗಿಡ. ಮನೆಗೆ ಬೇಕಾದಷ್ಟು ಹತ್ತಿ ಗಿಡ ಈ ಸಣ್ಣ ಗಿಡದಲ್ಲೇ ಕೊಡುತ್ತೆ ಪ್ರತಿಯೊಂದು. ಇಲ್ಲಿ ನೋಡಿ ಬನ್ನಿ, ಹತ್ತಿ ಇಲ್ಲಿದೆ, ಅಲ್ಲೇ ರೀ ಅಲ್ಲೇ ರೀ. ಹಾಂ, ಇಲ್ಲಿ ತೋರಿಸ್ತೀನಿ ನೋಡಿ ಹತ್ತಿ. ಹತ್ತಿ ಗಿಡ ದೇವ್ರ ಪೂಜೆಗೆ ಬೇರೆಯವ್ರಿಗೆ ಎಲ್ಲ ಕೊಡ್ತೀವಿ ಹತ್ತಿ ಗಿಡ. ಇದ್ರ ಪಕ್ಕದಲ್ಲೇ ಒಂದು ನಿಂಬೆ ಗಿಡ ಇದೆ, ಇದರ ಹೆಸರು ಗಜನಿಂಬೆ ಅಂತ. ನೋಡಿ ಇಲ್ಲಿ ಬಿಟ್ಟಿದೆ ಕಾಯಿ, ಕಾಯಿ ಇಲ್ಲಿ ಬಿಟ್ಟಿದೆ. ಇದಿಷ್ಟು ದಪ್ಪ ಕಾಯಿ ಬಿಡುತ್ತೆ. ಉಪ್ಪಿನಕಾಯಿಗೂ ಆಗುತ್ತೆ, ಎಲ್ಲದಕ್ಕೂ ಆಗುತ್ತೆ. ಯಾರಾದರೂ ಬಂದರೆ ಜ್ಯೂಸ್ ಮಾಡೋದಕ್ಕೂ ಇದನ್ನೇ ಯೂಸ್ ಮಾಡೋದು ನಾವು. ಬನ್ನಿ ನೆಕ್ಸ್ಟ್ ನೋಡಿ, ಹಳ್ಳಿ ಕಡೆ ನಾಟಿ ಉಪ್ಪಿನಕಾಯಿ ಅಂತಿರಲ್ಲ, ಇದೇ ಮರ ಉಪ್ಪಿನಕಾಯಿ, ಎಳ್ಳಿಕಾಯಿ ಉಪ್ಪಿನಕಾಯಿ. ಎಳ್ಳಿಕಾಯಿ ಆಲ್ರೆಡಿ ಬಿಟ್ಟಿದೆ, ತೋರಿಸ್ ನೋಡಿ ಅಲ್ಲಿದೆ, ನೋಡಿ ಇಲ್ಲಿದೆ. ನಾಟಿದು ಇಷ್ಟೇ ಬರೋದು, ಕಡಿಮೆ ಬಿಡ್ತವೆ, ರುಚಿಯಾಗಿರುತ್ತೆ.
ಓಕೆ.
ಇದು ಕ್ಯಾನ್ಸರ್ ಗಿಡ. ಇದ್ರ ಎಲೆ ಮತ್ತು ಕಾಯಿ ತಿಂದರೆ ಕ್ಯಾನ್ಸರ್ಗೆ ತುಂಬ ಒಳ್ಳೆಯದು. ನನಗೆ ಆಲ್ರೆಡಿ ಹೊಟ್ಟೆ ಆಪ್ರೇಷನ್ ಆಗಿದೆ, ಸೇಮ್ ಪ್ರಾಬ್ಲಮ್. ನಾನು ಆಲ್ರೆಡಿ ಪೇಷಂಟು, ಅದರ ಪೇಷಂಟು, ಅದನ್ನೇ ನಾನು ಯೂಸ್ ಮಾಡ್ತಿದ್ದೀನಿ, ಸಕ್ಸಸ್ ಕೂಡ ಆಗಿದ್ದೀನಿ. ಇದ್ರ ಕಾಯಿ ತೋರಿಸ್ತೀನಿ ಬನ್ನಿ.
ಏನ್ ಏನ್ ಗಿಡ ಇದು?
ಇದು ಲಕ್ಷ್ಮಣ್ ಫಲ ಅಂತ ಹೇಳ್ತಾರೆ.
ಲಕ್ಷ್ಮಣ್ ಫಲ.
ಹಾಂ ನೋಡಿ, ಇದ್ರ ಕಾಯಿ ಹಿಂಗೆ ಬರುತ್ತೆ, ಇಲ್ಲಿದೆ ತೋರಿಸ್. ಇದು ದಪ್ಪ ಆಗುತ್ತೆ, ಇಷ್ಟು ದಪ್ಪ ಆಗುತ್ತೆ. ಇಲ್ಲೊಂದು ಕಾಯಿ ಇದೆ,
ಹ್ಮ್
ಇದನ್ನ ಇವಾಗ ಬರ್ತಾ ಇದೆ. ಇದಾದ್ಮೇಲೆ ನೆಕ್ಸ್ಟು ಈ ಥರ ಫುಲ್ ಕರ್ಬೇವಿನ ಗಿಡಗಳಿದೆ, ತುಂಬ ಕರ್ಬೇವಿನ ಗಿಡಗಳಿದೆ ಮನೆಗೆ. ಇಲ್ಲಿವರೆಗೂ ನಾವು ಹದಿನೈದು ವರ್ಷದಿಂದ ಎಲ್ಲೂ ಕರ್ಬೇವಿನ ಸೊಪ್ಪು ಕೊಂಡಿಲ್ಲ, ಇದರಲ್ಲೇ ಮೇಂಟೈನ್ ಮಾಡ್ಕೊಂಡು ಹೋಗ್ತಿದ್ದೀವಿ, ಬೇರೆಯವ್ರಿಗೂ ಕೊಡ್ತೀವಿ.
ಸೀತಾಫಲ.
ಇದು ಸೀತಾಫಲ. ನೀವೆಲ್ಲ ಸಿಟಿನಲ್ಲಿ ಇಷ್ಟು ದಪ್ಪ ಬೆಳ್ಳಗಿರೋ ತಿಂತೀರಲ್ಲ, ಅದು ಹೊಟ್ಟೆ ತುಂಬಕ್ಕೆ ಮಾತ್ರ, ಆರೋಗ್ಯಕ್ಕೆ ಒಳ್ಳೆಯದು. ಅಂದರೆ ನೋಡಿ, ಇದು ನಾಟಿ ಗಿಡ, ಇದು ಜಾಸ್ತಿ ದಪ್ಪ ಬರಲ್ಲ. ಇದು ಗಿಡದಲ್ಲೇ ಹಣ್ಣಾದ್ಮೇಲೆ ನಾವು ಕಿತ್ಕೊಂಡು ತಿಂತೀವಿ. ನಮ್ಮ ಪಾಲಾಗುತ್ತೆ, ಇಲ್ಲ ಅಳಿಲ್ ಪಾಲಾಗುತ್ತೆ, ಎರಡರಲ್ಲೊಂದು. ಒಟ್ಟು ನಮಗೆ ಸಿಗಿಸುತ್ತೆ.
ಬಿಡುತ್ತೆ ಅಳಿಲು ಸ್ವಲ್ಪ.
ಹಾಂ, ಅಳಿಲು ನಮ್ಗೆ ಬಿಟ್ಟಿರುತ್ತೆ. ನೋಡಿ, ಇದು ಲವಂಗ ಅಂತ ಹೇಳ್ತಿರಲ್ಲ, ಆ ಗಿಡ ಮಸಾಲೆ ಲವಂಗದ ಗಿಡ.
ಮಸಾಲೆ.
ಇದು ಮೂಸ್ ನೋ ಮೂಸ್ ನೋಡಿದ್ರೆ ಸಾಕು, ಚಕ್ಕೆ ವಾಸನೆ ಬರುತ್ತೆ, ಮಸಾಲೆ ವಾಸನೆ ಬರುತ್ತೆ.
ಹ್ಮ್ ಹೌದು, ಮಸಾಲೆ ಮಸಾಲೆ ಸ್ಮೆಲ್.
ಈ ವರ್ಷ ಈ ವರ್ಷದಿಂದ ಇದು ಸ್ಟಾರ್ಟ್ ಆಗಿದೆ. ಇನ್ನು ಹೂವು ಒಡೆದಿಲ್ಲ. ಹೂವು ಒಡೆದ್ಮೇಲೆ ಅದು ಕೆಂಪು ಹೂವು ಬರುತ್ತೆ. ಆಮೇಲೆ ಅದನ್ನ ಒಣಗಿಸ್ಬೇಕು.
ಓ, ಒಣಗ್ಸಿದ್ಮೇಲೆ ಅದು ಸಣ್ಣ ಇಷ್ಟ ಆಗುತ್ತೆ.
ಹ್ಮ್ ನೋಡಿ, ಇದು ರಾಮಫಲ. ರಾಮಫಲ ಎಲ್ಲ ತಿಂದಿದ್ದೀರಾ, ಇಷ್ಟು ದಪ್ಪ ಸಕ್ಕರೆ ತರ ಇರುತ್ತೆ, ಕೆಂಪು ಬರುತ್ತೆ ಹಣ್ಣು. ನೋಡಿ, ನಮ್ಮದ್ರಲ್ಲಿನ ಇವಾಗ ಹೂವು ಸ್ಟಾರ್ಟ್ ಆಗ್ತಾ ಇದೆ. ಎಲ್ಲ ಹೂವು ಇವುಗಳು ಇವಾಗ ಸ್ಟಾರ್ಟ್ ಆಗ್ತಾ ಇದೆ. ಹೂವು
ಹ್ಮ್ ಎಷ್ಟೊಂದು ಹೂವು ಬಿಟ್ಟಿದಲ್ಲ.
ಹೂವು ಸ್ಟಾರ್ಟ್ ಆಗ್ತಾ ಇದೆ. ಹಾ, ಇದು ಇನ್ನ ಇವಾಗ ಸೀಸನ್ನು ಸ್ಟಾರ್ಟ್ ಆಗುತ್ತೆ. ಇದು ಹ್ಮ್ ಹ್ಮ್ ಇದು ತಾಟಿನಿಂಗ್ ಅಂತ ಹಾಕಿ ಎರಡು ವರ್ಷ ಆಗಿದೆ.
ಓ, ಇದು ಆವಾಗಲೇ ನಾವು ಪೈನಾಪಲ್ ನೋಡಿದ್ವಲ್ಲ, ಅದ್ರ ಪಕ್ಕ.
ಅದು ತುಂಬಾ ನಿಧಾನವಾದ ಬೆಳೆ, ನಿಧಾನಕ್ಕೆ ಬರುತ್ತೆ. ಇದ್ರ ಟ್ಯಾಟಿನಿಂಗ್ನ ನೀವೆಲ್ಲ ಬೆಂಗಳೂರಲ್ಲಿ ತಿನ್ಬೋದು. ಐವ ಐಸ್ ಆಪಲ್ಲು ಇದನ್ನ ಹಾಕಿದೀವಿ.
ಐಸ್ ಆಪಲ್.
ಇದು ಬರೋದು ಇಪ್ಪತ್ತು ವರ್ಷಕ್ಕೋ ಹದಿನೈದು ವರ್ಷಕ್ಕೋ ಬರುತ್ತೆ ಅಂತ ಹೇಳಿದ್ದಾರೆ. ನಾವು ತಮಿಳ್ ತಮಿಳ್ ಹಾ ತಮಿಳ್ನಾಡಿಗೆ ಹೋಗಿ ಅದು ಕಾಯಿ ತಂದು ಹಾಕಿದ್ದೀವಿ.
ಇಪ್ಪತ್ತು ವರ್ಷ ಅದ್ನ ಅಂದ್ರೆ ಈಗ ಅಪ್ಪ ಹಾಕಿದ್ರೆ ಮಗ ತಿನ್ನಂಗೆ.
ಇನ್ನ ಬರಲ್ಲ, ಅದು ಬರೋ ಅಷ್ಟೊಂದು ನಾವಿರಲ್ಲ. ಈ ಗಿಡ ಬಟರ್ ಫ್ರೂಟ್ ಅಂತ ಹೇಳ್ತಾರೆ. ಬೆಣ್ಣೆಹಣ್ಣು ಅಂದ್ರೆ ಇದೇನೆ. ಇದನ್ನ ಜ್ಯೂಸ್ ಮಾಡೋಕ್ಕೆ ಯೂಸ್ ಮಾಡ್ತಾರೆ. ಪ್ರತಿಯೊಂದು ತೋಟದಲ್ಲೂ ಒಂದೊಂದು ಎರಡೆರಡು ಗಿಡ ಹಾಕಿ ಇದು ಸೀಸನಲ್ಲಿ ಇದು ಕುಡಿಬೇಕು. ಇದು ಯಾರಾದರೂ ನೋಡಿದ್ರೆ ಹೇಳಿ, ಸಾಮಾನ್ಯ ನೋಡಿರಲ್ಲ. ವರ್ಷಕ್ಕೊಂದೇ ಸರಿ ಹೂವು ಬಿಡೋದು, ಒಂದೇ ಸಿಂಗಲ್ ಹೂವು. ಇದಕ್ಕೆ ಮೇ ಫ್ಲವರ್ ಅಂತಾರೆ. ಮೇ ತಿಂಗಳಲ್ಲೇ ಹರಡುತ್ತೆ. ಹತ್ರಕ್ಕೆ ಬಂದು ತೋರ್ಸಮ್ಮ. ಮೇ ಫ್ಲವರ್ ಅಂತ ಹೇಳ್ತಾರೆ, ಮೇನಲ್ಲಿ ಮಾತ್ರ ಬಿಡೋದು.
ಓ, ಏನದು?
ಇದು ಮೌತ್ ಫ್ರೆಶರ್ ಅಂತಾರೆ.
ಮೌತ್ ಫ್ರೆಶ್ನರಾ?
ಹಾ, ಮೌತ್ ಫ್ರೆಶ್ನರು.
ಹಾಂ
ಇದನ್ನ ತಿಂದ್ರೆ ನೀವು ಇದನ್ನ ತಿಂದಷ್ಟೇ ಬಾಯಿಗೆ ಹಾಕಂತಾರಲ್ಲ ಊಟ ಆದ್ಮೇಲೆ, ಸೋಂಪು ತಿಂದಷ್ಟೇ ಘಮ ಘಮ ಅಂತದೆ.
ಆ ಸೋಂಪು ಸೋಂಪು
ಒಂದು ಎಲೆ ತಿಂದ್ರೆ ಸಾಕಿದು.
ಒಂದು ಕಿತ್ಕೊಡಪ್ಪ.
ಹಂಗೆ ಬಾ ಮುಂದಕ್ಕೆ.
ಏ, ಭಯ ಆಗುತ್ತೆ.
ಮೋ ಬಾರಮ್ಮ, ಏನಾಗಲ್ಲ. ಹ್ಮ್ ಒಳ್ಳೆ ಭಯ ಭಯ ಭಯ. ತಗೋ ಒಂದು ಕಿತ್ಕೊಂಡು ಬಾಯಿಗಿಕ್ಕೋ. ಆಮೇಲೆ ಅಲ್ವೇರಾ ತೋರಿಸ್ತೀನಿ ಬಾ. ನಾಗೋ, ಇದು ಅಲ್ವೇರಾ
ಹಾಂ, ಓಕೆ.
ಆಯ್ತಾ?
ಹಾಂ,
ಇದು ಪ್ರತಿ ದಿನ ಮುಖಕ್ಕೆ ಹಚ್ಚೋದ್ರಿಂದ ಮುಖ ಕಾಂತಿ ತುಂಬಾ ಬೆಳೆಯುತ್ತೆ.
ಅರಳುತ್ತೆ. ಓಕೆ.
ಅರ್ಶಿನ.
ಅರಿಶಿನ ಬೋಟು ಅಂತಾರಲ್ಲ, ಅದೇ ಇದೆ ಅರಿಶಿನ.
ಹಾಂ ಹಾಂ
ಇದನ್ನ ಮನೆಗೆ ಎಷ್ಟು ಬೇಕೋ ಅಷ್ಟೇ ಹಾಕೊಂಡಿದೀವಿ.
ಓಕೆ.
ಇದು ನಾಟಿ
ಇದೆಲ್ಲ ಅರ್ಶಿನನೇನಾ?
ಹಾ ಇದು ನಾಟಿ ಶುಂಠಿ.
ಶುಂಠಿ
ಹಾ ನಾಟಿ ಶುಂಠಿ.
ಶುಂಠಿ ಅಲ್ಲೂ ಹಾಕಿದ್ಯಾ ಅಲ್ವಾ ಒಂದೆರಡು ಮೂರು ಲೈನ್ಗೆ?
ಹ್ಞೂ ಇದು ನಾಟಿ ಶುಂಠಿ, ಮನೆಗೆ ಬೇಕಾದಷ್ಟು ಹಾಕ್ಕೊಂಡಿದ್ದೀವಿ.
ಓ ನಲ್ಲಿಕಾಯಿ.
ನಲ್ಲಿಕಾಯಿ ಮೂರು ಥರ ನಲ್ಲಿಕಾಯಿ ಇದೆ.
ಹಾಂ ಹಾಂ
ಅದು ಅರ್ಶಿನದ ಗಿಡ ತೋರ್ಸೋಣ. ಅದು ಅದು ಅರ್ಶಿನ.
ಯಾವುದು? ಓಹೋ, ಅರ್ಶಿನ ಗಿಡನಾ?
ಹಾಂ ಇಷ್ಟೆಲ್ಲ ಆಯ್ತಾ?
ಹಾಂ.
ಇನ್ಯಾವ್ದಾನ ಆಯ್ತಾ? ಇದೆಲ್ಲ ನೋಡಿದ್ರಲ್ಲ, ಇನ್ನು ಇದರಲ್ಲಿ ನಾಟಿ ಕೋಳಿ, ಒಂದು ಹತ್ತು ಟಗರು ಮರಿ ಎಲ್ಲ ಇದೆ. ಅದೆಲ್ಲ ಈಗ ಹೊರಗಡೆ ಹೋಗಿದೆ ಮೇಯೋದಕ್ಕೆ. ಅದಕ್ಕೆ ಅಂತ ಸಪ್ರೇಟಾಗಿ ಜನ ಇದ್ದಾರೆ, ಅವ್ರು ಮಾಡ್ಕೊತಾರೆ. ನಾವು ವಾರಕ್ಕೊಂದ್ಸರಿ ಬರ್ತೀವಿ, ಎಲ್ಲದಕ್ಕೂ ನೀರು ಇದೆಯಾ ಇಲ್ವಾ ನೋಡ್ತೀವಿ. ನೀರು ಕೊಟ್ಟಿದ್ರೆ ನೀರು, ಗೊಬ್ಬರ ಕೊಟ್ಟಿದ್ರೆ ಗೊಬ್ಬರ ಹೋಗ್ತೀವಿ. ಒಂದೂವರೆ ಎಕರೆನಲ್ಲಿ ಒಂದು ಫ್ಯಾಮಿಲಿ ಇದೇ ಥರ ಬದುಕ್ಬೋದು.
ಇವಾಗ ಸ್ವಲ್ಪ ಹಣ್ಣುಗಳನ್ನೆಲ್ಲ ಕಿತ್ಕೊಳ್ತಾ ಇದ್ದೀನಿ, ಬೆಂಗಳೂರಿಗೆ ತೊಗೊಂಡೋಗೋಣ ಅಂತ. ಊಟಿ ಆಪಲ್ ಇದೆ ಅಂತ ಇಲ್ಲಿ. ಓ, ಇನ್ನೊಂದು ಹಣ್ಣು ಬಂತು.
ಒನ್ ಸೆಕೆಂಡ್ ಪ್ಲೀಸ್, ನಾನು ತಿನ್ಬೇಕು ಹಂಗೆ ನೋಡಿ ವಿಡಿಯೋ ಮಾಡ್ತಾ.
ಹಾಂ ಹಾಂ ಹಾಂ
ಇಷ್ಟು ಗಿಡ ಹುಟ್ಟೆ ಇದು ಬೀಜ ಬೀಳ್ತವೆ, ಒಂದು ಗಿಡ ಹುಟ್ಟಲ್ಲ ಇದ್ರದ್ದು.
ಹಾಂ ಹೌದಾ?
ಹ್ಮ್
ಇದೆಲ್ಲ ಮೇ ಬಿ ಗಿಡನೇ ತಂದು ಹಾಕ್ಬೇಕನ್ಸುತ್ತೆ.
ಹ್ಮ್ ಅಲ್ಲ, ನಾವು ಗಿಡ ಮಾಡ್ಬೋದು.
ಇದು ಸೋಂಪೆಲೆ, ಮೌತ್ ಫ್ರೆಶ್ನರ್ ಅಂತ ಏನೋ ಹೇಳ್ತಾರೆ ಇದಕ್ಕೆ. ಇದು ನಿಜವಾಗ್ಲೂ ಹೆಂಗಿದೆ ಟೇಸ್ಟ್ ಅಂದ್ರೆ ಸೇಮ್ ಸೋಂಪು ತಿಂದಂಗೆ ಆಗ್ತದೆ. ಸೇಮ್ ಹೋಟೆಲಲ್ಲೆಲ್ಲ ಆಫ್ಟರ್ ಫುಡ್ಡು ಸೋಂಪು ಕೊಡ್ತಾರಲ್ಲ, ದಿಟ್ಟೋ ಸೇಮ್ ಅದೇ.
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಹಿಂದೆ ಹಿಂದೆ ತಿರುಗು.
ಇಲ್ಲಿ
ಇದೆ ಇಚ್ಛೆ.
ಚೆನ್ನಾಗಿ ಕಾಣಿಸ್ತೈತಾ ಅನುಜಿ? ನಾನು ಕಚ್ಚಿಸ್ಕೊಂಡು ಬಂದಿದ್ದೀನಿ ಇಲ್ಲೆಲ್ಲ. ಏನಂತಂದ್ರೆ ತೋಟ ಮಾಡೋದು ದೊಡ್ಡದಲ್ಲ, ನೀನ್ ನನ್ನ ಲೆನ್ಸ್ಗೆಲ್ಲ ಅಡ್ಡ ಇಟ್ಕಂತೀಯ. ತೋಟ ಮಾಡೋದು ದೊಡ್ಡದಲ್ಲ, ಅದ್ರೊಳಗಡೆ ಅವಾಗ ಅವಾಗ ಹಿಂಗೆ ಹೋಗಿ ಮೇಂಟೈನ್ ಮಾಡಿದ್ರೆ ನಂಗೆ ಮೈ ಕೈ ಎಲ್ಲ ಕಚ್ಬಿಟ್ಟೈತೆ.
ಹಲೋ ಮೇಡಮ್, ಹೇಳಿ, ಕೇಳಿಸ್ತಿದ್ಯಾ?
ಎಲ್ಲ ಕಡೆನೂ ಸೊಳ್ಳೆ ಕಚ್ಚಿಸ್ಕೊಂಡು ಬಂದಿದ್ದೀನಿ.
ಕಷ್ಟಪಟ್ರೇನೆ ಫಲ ಅನ್ನೋದಕ್ಕಿದೆ ಸಾಕ್ಷಿ.
ಓ ಇಲ್ಲಿ
ಹ್ಮ್ ಎಂತೆಂತ ಕಾಯಿ ವೇಸ್ಟ್ ಮಾಡ್ತೀರಪ್ಪ.
Star fruits.
ಯಾರ?
ಏನಕ್ಕೆ ಫೋನ್? ಮತ್ತೆ ಶಶಿನೂ ಫೋನ್ ಮಾಡೋಣ.
ಚೆನ್ನಾಯ್ತು.
ಮತ್ತೆ ಹೇಳಿದ್ರೆ.
ಇಲ್ಲ ಐತ್ ನೋಡ್ರಿ ಇಲ್ಲಿ ಮ್ಯಾಲೆ.
ಇದಾ? ಹ್ಞೂ.
ಅಜ್ಜಿ ಬಾಯ್. ಯಾರದು ಅಜ್ಜಿ?
ಅಜ್ಜಿ ಬಾಯ್, ತಾತ ಬಾಯ್.